ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕೆಲ ದಿನಗಳ ಹಿಂದೆ ಪ್ರಶಾಂತ್ ಸಂಬರ್ಗಿ ಅವರು ಪ್ರಕಾಶ್ ರಾಜ್ ಅವರ ಫೋಟೋವನ್ನು ಹಾಕಿ ಅದನ್ನು ಟ್ವೀಟ್ ಮಾಡಿದ್ರು. ಟ್ವೀಟ್ನಲ್ಲಿ ಕೂಡ ಒಂದು ಸೆಂಟೆನ್ಸ್ ಅನ್ನು ಬರೆದಿದ್ರು. ಪ್ರಕಾಶ್ ರಾಜ್ ಅವರು ಪ್ರಯಾಗ್ರಾಜ್ನಲ್ಲಿ ಸ್ನಾನ ಮಾಡಿಕೊಂಡು ಬಂದಿದ್ದಾರೆ, ಜೊತೆಗೆ ಅವರ ಅವರೆಲ್ಲ ತಪ್ಪುಗಳು ಆ ನೀರಿನಲ್ಲಿ ತೇಲಿ ಹೋಗಲಿ ಎನ್ನುವ ದೃಷ್ಟಿಯಿಂದ ಪ್ರಶಾಂತ್ ಸಂಬರ್ಗಿ ಅವರು ಒಂದು ಪೋಸ್ಟ್ ಮಾಡಿದ್ರು. ಅಂದ್ರೆ ಆ ಪೋಸ್ಟ್ನಲ್ಲಿ ಪ್ರಕಾಶ್ ರಾಜ್ ಅವರ ಫೋಟೋ ಕೂಡ ಇತ್ತು. ಅಂದ್ರೆ ಪ್ರಯಾಗ್ರಾಜ್ನಲ್ಲ ತ್ರಿವೇಣಿ ಸಂಗಮದಲ್ಲಿ ಪ್ರಕಾಶ್ ರಾಜ್ ಅವರು ಹೋಗಿ ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ, ಈಗಾದ್ರೂ ಅವ್ರಿಗೆ ಬುದ್ಧಿ ಬರಲಿ, ಅವರೆಲ್ಲ ತಪ್ಪುಗಳು ಮಾಯವಾಗಲಿ ಅನ್ನುವ ದೃಷ್ಟಿಯಿಂದ ಒಂದು ಪೋಸ್ಟ್ ಮಾಡಿದ್ರು. ಮತ್ತು ಆ ಪೋಸ್ಟ್ನಲ್ಲಿ ಒಂದು ಟಾಂಗ್ ಕೊಡೋ ರೀತಿ ಇತ್ತು. ಯಾಕಂದ್ರೆ ಪ್ರಕಾಶ್ ರಾಜ್ ಅವರು ಹೇಳಿ ಕೇಳಿ ಆ ಬಲಪಂಥೀಯರ ವಿರೋಧಿಯಾಗಿದ್ದಾರೆ ಮತ್ತು ಆ ಧರ್ಮ, ದಯೆ ಮತ್ತು ಭಗವಂತನಿಂದ ಸ್ವಲ್ಪ ದೂರ ಇದ್ದಾರೆ. ಅವ್ರು ಹೇಳ್ತಾರೆ, ನಾನು ಭಗವಂತನ ನಂಬಲ್ಲ, ಆದ್ರೆ ನನ್ನ ಹೆಂಡತಿ ನಂಬ್ತಾರೆ, ಅದು ಹೆಂಡತಿಯ ವಿಚಾರ, ಆದ್ರೆ ನಾನು ಭಗವಂತನ ನಂಬಲ್ಲ, ಅಂದ್ರೆ ನಾನು ದೇವರನ್ನ ನಂಬಲ್ಲ, ಜನರನ್ನ ನಂಬ್ತೇನೆ ಅಂತ ಹೇಳುವ ಒಂದು ಧರ್ಮಕ್ಕೆ ಸೇರುತ್ತೆ ಅಥವಾ ಒಂದು ಪಂಗಡಕ್ಕೆ ಸೇರಿರ್ತಾರೆ. ಆ ಅವರ ವಿರುದ್ಧ ಬಲಪಂಥೀಯರು ಅಥವಾ ಸಂಬರ್ಗಿ ಅಂತವರು ಪದೇ ಪದೇ ಸಿಡಿದು ಹೇಳ್ತಾನೆ ಇರ್ತಾರೆ. ಆ ಸೇಡನ್ನು ತೀರಿಸ್ಕೊಳ್ಳೋ ಸಲುವಾಗಿ ಒಂದು ಫೋಟೋ ಸಿಗುತ್ತೆ. ಅಂದ್ರೆ ತ್ರಿವೇಣಿ ಸಂಗಮದಲ್ಲಿ ಪ್ರಕಾಶ್ ರಾಜ್ ಅವರು ಸ್ನಾನ ಮಾಡ್ತಾ ಇರುವಂತ ಒಂದು ಫೋಟೋ ಸಿಗುತ್ತೆ. ಆ ಫೋಟೋವನ್ನು ಹಾಕೊಂಡು ತಮ್ಮ ಫೇಸ್ಬುಕ್ ಪೇಜ್ನಲ್ಲಿ ಪ್ರಶಾಂತ್ ಸಂಬರ್ಗಿ ಅವರು ಆ, ಒಂದು ಕಾಮೆಂಟ್ ಅನ್ನು ಮಾಡ್ತಾರೆ. ದೇವರನ್ನ ನಂಬದ, ದೇವರಿಂದ ದೂರವಿರುವ, ದೇವರನ್ನ ಪದೇ ಪದೇ ಹೀಯಾಳಿಸುವಂತ ಪ್ರಕಾಶ್ ರಾಜ್ ಅವರು ಆ ತನ್ನೆಲ್ಲ ಹಳೆಯ ಕಥೆಯನ್ನ ಮರೆತು ಆ, ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ದಾರೆ. ಅವರಿಗೆ ಒಳ್ಳೇದಾಗ್ಲಿ, ಈಗಲಾದ್ರೂ ಅವರ ತಪ್ಪುಗಳನ್ನ ದೇವರು ಕ್ಷಮೆಯ ಕ್ಷಮೆ ಕೋರ್ಲಿ ಅಥವಾ ಕ್ಷಮೆಯಾಗ್ಲಿ ಅಂತ ಹೇಳುವ ದೃಷ್ಟಿಯಲ್ಲಿ ಒಂದು ಪೋಸ್ಟ್ ಅನ್ನು ಮಾಡ್ತಾರೆ. ಆ ಪೋಸ್ಟ್ ಕೂಡ ಫೇಕ್ ಆಗಿರುತ್ತೆ. ಪ್ರಶಾಂತ್ ಸಂಬರ್ಗಿ ಅವರು ಅದು ಯಾವ ಮೂಡ್ನಲ್ಲಿ ಯಾವ ಫೋಟೋನ ತಗೊಂಡು ಆ ಪೋಸ್ಟ್ ಮಾಡಿದ್ರು ಗೊತ್ತಿಲ್ಲ. ಯಾಕಂದ್ರೆ ಇಂಥ ಎ ಐ ಟೆಕ್ನಾಲಜಿ ಇರುವಂಥ ಕಾಲದಲ್ಲಿ ಎಲ್ಲವೂ ಫೇಕ್ ಆಗಿರುತ್ತೆ. ಅಂದ್ರೆ ಬರುವಂಥ ಫೋಟೋಗಳು ಎ ಐ ಟೆಕ್ನಾಲಜಿಯಲ್ಲಿ ಎಡಿಟ್ ಆಗಿದ್ ಎಡಿಟ್ ಆಗಿದ್ದಾಗಿರುತ್ತೆ. ಅಂತ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ಯಾರ್ಯಾರೋ ಏನೇನೋ ಕ್ರಿಯೇಟ್ ಮಾಡಿರ್ತಾರೆ. ಅದು ಪ್ರಕಾಶ್ ರಾಜ್ ಅವರ ಫೋಟೋ ಮಾತ್ರ ಅಲ್ಲ, ಯಾಕಂದ್ರೆ ಶಾರುಖ್ ಖಾನ್, ಸಲ್ಮಾನ್ ಖಾನ್, ಕರೀನಾ ಕಪೂರ್, ಸೈಫ್ ಅಲಿ ಖಾನ್ ಇವರೆಲ್ಲರ ಫೋಟೋ ಕೂಡ ಆ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವಂತ ಒಂದು ಫೋಟೋ ಕ್ರಿಯೇಟ್ ಆಗಿದೆ. ಆದರೆ ಪ್ರಶಾಂತ್ ಸಂಬರ್ಗಿ ಅವರು ಸಿಕ್ಕಿದ್ದು ಪ್ರಕಾಶ್ ರಾಜ್ ಅವರ ಫೋಟೋ. ಫೋಟೋ ತೆಗೆದುಕೊಂಡು ಅದನ್ನು ಡೌನ್ಲೋಡ್ ಮಾಡಿ ಮತ್ತೆ ಪೋಸ್ಟ್ ಮಾಡಿ ಕೆಲವೊಂದು ಕಾಮೆಂಟ್ ಅನ್ನ ಮಾಡಿ ಆ ಕಾಮೆಂಟ್ಗೆ ಮತ್ತೆ ಹತ್ತಾರು ಜನರು ಕಾಮೆಂಟ್ ಮಾಡಿರ್ತಾರೆ. ಈ ವಿಷಯ ಪ್ರಕಾಶ್ ರಾಜ್ ಅವರು ತಲುಪತ್ತೆ. ಪ್ರಕಾಶ್ ರಾಜ್ ಅವರು ಸೀದಾ ಆ ಪೋಸ್ಟ್ ಅನ್ನ ಇಟ್ಕೊಂಡು ಆ ಕೋರ್ಟ್ಗೆ ಆ ದೂರನ್ನ ಕೊಟ್ಟು, ಅಂದ್ರೆ ಸ್ಟೇಷನ್ಗೆ ದೂರನ್ನ ಕೊಟ್ಟಿದ್ದಾರೆ. ಆ ದೂರಿನಲ್ಲಿ ಕೂಡ ಅವರು ತಾನು ಅಲ್ಲಿ ಹೋಗಿಲ್ಲ, ತನ್ನ ಫೇಕ್ ಫೋಟೋನ ಇಟ್ಕೊಂಡು ಪ್ರಶಾಂತ್ ಸಂಬರ್ಗಿ ಅವರು ತನ್ನ ಮಾನವನ್ನ ಕಳಿತಾ ಕಳೀತಾ ಇದ್ದಾರೆ ಎನ್ನುವಂತ ರೀತಿಯಲ್ಲಿ ಕಂಪ್ಲೇಂಟ್ ಕೊಟ್ಟ ಕೊಟ್ಟಿದ್ದಾರೆ. ಮತ್ತು ಆ ಕಂಪ್ಲೇಂಟ್ ಕೊಟ್ಟ ಕೊಟ್ಟ ನಂತರ ಕೂಡ ಅವರಿಗೆ ಆ ಪ್ರಶಾಂತ್ ಸಂಬರ್ಗಿ ಅವರಿಗೆ ಪೊಲೀಸರು ಫೋನ್ ಮಾಡಿ ತಿಳಿಸಿರ್ಬೋದು, ನೀವು ಸ್ಟೇಷನ್ಗೆ ಬಾ ಅಂತ. ಅದಾದ ನಂತರ ಪ್ರಶಾಂತ್ ಸಂಬರ್ಗಿ ಅವರು ತಾನು ಮಾಡಿದ ಪೋಸ್ಟ್ ಅನ್ನ ಡಿಲೀಟ್ ಮಾಡಿರ್ತಾರೆ. ಅದಾದ ನಂತರ ಕೂಡ ಪ್ರಕಾಶ್ ರಾಜ್ ಅವರು ತಮ್ಮ ಮತ್ತು ತಮ್ಮ ಟ್ವಿಟ್ಟರ್ ಖಾತೆಯಲ್ಲಿ ಪೋಸ್ಟ್ ಮಾಡ್ತಾರೆ, ಸುಳ್ಳಿನ ರಾಜ ತಾನು ಮಹಾವೀರ ಸಂಬರ್ಗಿ ಹಾಗೆ ಹೀಗೆ ಅಂತ ಇರುವಂತ ಸಂಬರ್ಗಿ ಅವರು ನನ್ನ ಒಂದು ಫೇಕ್ ಫೋಟೋನ ಬಳಸಿ ಈಗಾಗಲೇ ಸುಳ್ಳು ಸುದ್ದಿಯನ್ನು ಹಬ್ಸಿರ್ತಾರೆ. ಅವರಿಗೆ ಜನರು ಉಗಿದು ಹೇಳಿ ನಾನು ಅಲ್ಲಿ ಹೋಗಿಲ್ಲ ಅಂತ ಹೇಳಿ, ಪ್ರಕಾಶ್ ರಾಜ್ ಅವರು ಪ್ರಯಾಗ್ರಾಜ್ಗೆ ಹೋಗಿಲ್ಲ ಅಂತ ಯಾರಾದ್ರೂ ಉಗಿದು ಹೇಳಿ, ಉಗಿದು ಉಗಿದು ಹೇಳಿ ಅಂತ ಒಂದು ಪೋಸ್ಟ್ ಮಾಡಿರ್ತಾರೆ. ಅದಾದ ನಂತರ ಪ್ರಕಾಶ್ ರಾಜ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ತಮ್ಮ ಅನಿಸಿಕೆಗಳನ್ನ ಹೇಳ್ಕೊಂಡಿದ್ದಾರೆ. ಸುಳ್ಳು ಸುದ್ದಿ, ಸುಳ್ಳ ರಾಜನ ಹೇಡಿಗಳ ಸೈನ್ಯಕ್ಕೆ ಅವರ ಪವಿತ್ರ ಪೂಜೆಯಲ್ಲೂ ಸುಳ್ಳು ಸುದ್ದಿ ಹಬ್ಬಿಸಿ ಹೊಲಸು ಮಾಡುವುದೇ ಕೆಲಸ. ಪೊಲೀಸ್ ಕಂಪ್ಲೇಂಟ್ ದಾಖಲಾಗಿದೆ. ಕೋರ್ಟಿನ ಕಟ್ಕಟೆಯಲ್ಲಿ ಪ್ರಶಾಂತ್ ಸಂಬರ್ಗಿ ಏನ್ ಹೇಳ್ತಾರೆ ನೋಡೋಣ ಅಂತ ಒಂದು ಟ್ವೀಟ್ ಮಾಡ್ತಾರೆ. ಅದಾದ ನಂತರ ಆ ಹಬ್ಬಿಸಿದ ಸುಳ್ಳು ಸುದ್ದಿಯನ್ನ ಮಹಾವೀರ ಸಂಬರ್ಗಿ ತಮ್ಮ ಖಾತೆಯಿಂದ ಈಗ ಹೆದರಿ ತೆಗೆದಿದ್ದಾಗಿದೆ. ಆದರೆ ಮಾಡಿದ ಕಿಡಿಗೇಡಿತನದಿಂದ ತಪ್ಪಿಸ್ಕೊಳ್ಳಿಕ್ಕಾಗಲ್ಲ ಎಂದು ಯಾರಾದ್ರೂ ಉಗಿದು ಹೇಳಿ ಅಂತ ಪ್ರಕಾಶ್ ರಾಜ್ ಅವರು ಸಂಬರ್ಗಿ ಅವರಿಗೆ ಟಾಂಗ್ ಕೊಡುವ ನಿಟ್ಟಿನಲ್ಲಿ ತಮ್ಮ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಏನೇ ಆಗಲಿ, ಆ ಪ್ರಕಾಶ್ ರಾಜ್ ಅವರ ಫೋಟೋವನ್ನ, ಫೇಕ್ ಫೋಟೋವನ್ನ ಇಟ್ಕೊಂಡು ಟ್ವೀಟ್ ಮಾಡಿ ಪ್ರಕಾಶ್ ರಾಜ್ ಅವರ ಮಾನ ಕಳೆಯುವಂತ ಕೆಲಸವನ್ನ ಸಂಬರ್ಗಿ ಅವರು ಮಾಡಿದ್ದಾರೆ. ಇದರ ತರುವಾಯ ಪ್ರಕಾಶ್ ರಾಜ್ ಅವರು ಸಂಬರ್ಗಿ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇಷ್ಟಕ್ಕೆ ಮುಗಿಯುತ್ತಂದ್ರೆ ಪೊಲೀಸ್ನವರು ಕಾರಣ ಕೇಳ್ತಾರೆ ಮತ್ತು ಕೆಲವೊಂದು ಆ ಶಿಕ್ಷೆನೂ ಅದು ಇದು ಆಗತ್ತೆ, ಅಥವಾ ಕೆಲವೊಂದು ಆ ಮುಚ್ಚಳಿಕೆ ಪತ್ರವನ್ನ ಕೂಡ ಬರೆಸ್ಕೊಳ್ಳುವಂತ ಸಾಧ್ಯತೆ ಇದೆ. ಇದೇನೇ ಆಗಲಿ, ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಆ ಫೋಟೋನ ನೋಡುವಾಗ ಅಥವಾ ಏನಾದರೂ ಸಂಗತಿ ಬಂದಾಗ ನಾವು ಅದನ್ನ ಟ್ವೀಟ್ ಮಾಡುವಾಗ, ಅದನ್ನು ನಂಬುವಾಗ ಕೆಲವೊಂದು ಮಾನದಂಡಗಳನ್ನ ನಾವು ನೋಡಲೇಬೇಕಾಗತ್ತೆ. ಯಾಕಂದ್ರೆ ಈ ಸೋಷಿಯಲ್ ಮೀಡಿಯಾ ಅಥವಾ ಎ ಐ ಟೆಕ್ನಾಲಜಿ ಬೆಳೆದಾಗ ನಮ್ಗೆ ಇಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂದು ಅನ್ನೋದನ್ನ ನಂಬಲಿಕ್ಕೆ ಆಗಲ್ಲ. ಯಾಕಂದ್ರೆ ಅದು ಇನ್ನು ಮುಂದೆ ಇನ್ನು ಇವೆಲ್ಲ ನೋಡ್ತಾ ಇದ್ರೆ ಇನ್ನು ಮುಂದೆ ಆದ್ರೂ ಫೇಕ್ ಫೋಟೋನ ಬಳಸಿ ಟ್ವೀಟ್ ಮಾಡೋದಾಗಿರ್ಲಿ ಅಥವಾ ಏನಾದ್ರೂ ಒಂದು ನಂಬಿ ಅದಕ್ಕೆ ಮರು ಟ್ವೀಟ್ ಮಾಡೋದಾಗ್ಲಿ ನಾವು ಸ್ವಲ್ಪ ನೋಡ್ಕೊಂಡು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇದು ಇದು ಕಲಿಯುಗ ಅಲ್ಲ, ಇದು ಸೋಷಿಯಲ್ ಮೀಡಿಯಾ ಯುಗ, ಜೊತೆಗೆ ಇದು ಎ ಐ ಯುಗ. ನಾವು ಏನೇ ಮಾಡ್ಬೇಕಂದ್ರೂ ನೋಡಿ ಮಾಡ್ಬೇಕಾಗತ್ತೆ. ಹಾಗಾಗಿ ಇನ್ನು ಮುಂದೆ ಆದ್ರೂ ಯಾರೇ ಪೋಸ್ಟ್ ಮಾಡಲಿ, ಸಂಬರ್ಗಿ ಆಗ್ಲಿ, ಪ್ರಕಾಶ್ ರಾಜ್ ಆಗ್ಲಿ, ಇನ್ನು ಮುಂದೆ ಯಾರೇ ಯಾರೇ ಸ್ಟಾರ್ಗಳಾಗ್ಲಿ ಅಥವಾ ಯಾರೇ ಸಾಮಾನ್ಯ ಮನುಷ್ಯನಾಗ್ಲಿ, ತಾವು ಬೇರೆಯವರ ಪೋಸ್ಟ್ಗೆ ಅಥವಾ ಯಾವುದೋ ಒಂದು ಫೋಟೋವನ್ನು ಬಳಸಿ ಯಾವುದೋ ಒಂದು ವ್ಯಕ್ತಿಯ ಬಗ್ಗೆ ಮಾತಾಡುವಾಗ ಅದರ ಸತ್ಯಾಸತ್ಯತೆಯನ್ನು ತಿಳಿದು ಮಾತಾಡಿದ್ರೆ ಅಥವಾ ಟ್ವೀಟ್ ಮಾಡಿದ್ರೆ ಅಥವಾ ಪೋಸ್ಟ್ ಮಾಡಿದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ. ಇಲ್ಲಾಂದ್ರೆ ಇಂಥ ಅನೇಕ ದೂರುಗಳು ಸ್ಟೇಷನ್ ದಾಖಲಾಗುತ್ತೆ. ಸ್ಟೇಷನ್ ಅವ್ರು ನಿಮಗೆ ಫೋನ್ ಮಾಡ್ತಾರೆ. ಸಕಾಲ ಸಕಾರವಾದ ಕಾರಣ ಸಿಕ್ಕರೆ ಜೈಲಾಗುವಂತ ಒಂದು ಸ್ಥಿತಿಯೂ ಬರಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ನೋಡ್ತಾ ಇರಿ Centre Point Kannada YouTube channel.